ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು KK news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸ್ ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ, ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ
ಬರ್ರಿ, ಆ ಕಡೆ ಬರ್ರಿ, ಆ ಕಡೆ ಬರ್ರಿ, ಇನ್ನೂ ಬರ್ರಿ.
ಏ, ನೀವು ಬರ್ರಿ.
ಇಂದು ಶುಭ ಸಂಜೆಯ ಗಳಿಗೆಯಲ್ಲಿ ದೇವರಹಿಪ್ಪರಗಿಯ ತಾಲೂಕಿನಲ್ಲಿ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ದೇವರಹಿಪ್ಪರಗಿ ತಾಲೂಕಾ ಘಟಕದ ನೂತನ ಅಧ್ಯಕ್ಷರಾಗಿ
ಮಲ್ಲಿಕಾರ್ಜುನ್ ಚಟ್ಟರ್ಕಿ.
ಮಲ್ಲಿಕಾರ್ಜುನ್ ಚಟ್ಟರ್ಕಿಯವರನ್ನ ತಮ್ಮ ತಾಲೂಕಿನವರು ಎಲ್ಲ ಸದಸ್ಯರು ಸೇರಿ ಆಯ್ಕೆ ಮಾಡಿದ್ದಾರೆ. ಈ ಆಯ್ಕೆ ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಕಮಿಟಿಯವರನ್ನ ನಾನು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಚಂದು ಜಾಧವ್ ಮತ್ತು ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾದ ಸಿದ್ದು ಕಲ್ಲೂರಿಯವರು ಆಗಮಿಸಿದ್ದೀವಿ. ನಮ್ಮ ಇದೊಂದು ಖುಷಿಯ ಕ್ಷಣ. ಯಾಕಪ್ಪ ಅಂತಂದರೆ ಈ ನೂತನ ಪದಾಧಿಕಾರಿಗಳ ಆಯ್ಕೆಯಾಗಿ ನಾವು ಕೇವಲ 2 ತಿಂಗಳಾಯಿತು, 2-3 ತಿಂಗಳಾಯಿತು. ಇದರಲ್ಲಿ ನಮ್ಮ ಕಾರ್ಯಾಲಯವನ್ನು ಬಿಜಾಪುರ ಜಿಲ್ಲೆಯಲ್ಲಿ ನೂತನ ಕಾರ್ಯಾಲಯವನ್ನು ಮಾಡಿದ್ದೀವಿ. ಇನ್ನು ಬರುವ ದಿನಗಳಲ್ಲಿ ನಿಮ್ಮ ದೇವರಹಿಪ್ಪರಗಿ ತಾಲೂಕಿನಲ್ಲಿ ಕೂಡ ಒಂದು ಕಾರ್ಯಾಲಯವನ್ನು ಮಾಡಿ ಅದಕ್ಕೆ ನಮ್ಮ ಸಂಪೂರ್ಣ ರಾಜ್ಯಾಧ್ಯಕ್ಷರ ಬೆಂಬಲ ಹಾಗೂ ಜಿಲ್ಲಾಧ್ಯಕ್ಷರ ಬೆಂಬಲ, ಎಲ್ಲ ಕಾರ್ಯಕಾರಿಣಿಯವರ ಬೆಂಬಲ ಸದಾ ನಿಮ್ಮ ಹಿಂದೆ ಇರುತ್ತೆ. ಮುಂಬರುವ ದಿನಗಳಲ್ಲಿ ನಿಮ್ಮ ತಾಲೂಕಾ ಬಾಡಿಗಳನ್ನು ತಾವೇ ರಚನೆ ಮಾಡಿಕೊಂಡು ನಮ್ಮನ್ನು ಆ ರಚನೆ ಮಾಡಿದ ಪಟ್ಟಿಯನ್ನು ಜಿಲ್ಲಾ ಮಟ್ಟದಲ್ಲಿ ಕಳಿಸಿ ನಾವು ರಾಜ್ಯ ಮಟ್ಟ ಕಳಿಸ್ತೀವಿ. ಇನ್ನು ಮುಂಬರುವ ದಿನಗಳಲ್ಲಿ ಈ ಸಂಘಟನೆ ಪರವಾಗಿ ಎಲ್ಲರೂ ದುಡಿಯೋಣ, ಎಲ್ಲರೂ ಒಗ್ಗಟ್ಟಿರೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಉಪಾಧ್ಯಕ್ಷ. ಉಪಾಧ್ಯಕ್ಷ.
ಉಪಾಧ್ಯಕ್ಷ.
ಮಲ್ಲಿಕಾರ್ಜುನ್ ಚಟ್ಟರ್ಕಿ ಅವರನ್ನು ನೇಮಕ ಮಾಡಿದ್ದು, ಮುಂದಿನ ದಿನ ಚಳಿಗಾಲ ಅಧಿವೇಶನ ಮುಗಿದ ನಂತರ ಅಧಿಕೃತ ಆದೇಶ ID ನಾವು ಮಾಡಿಕೊಡೋದಾಗಿ ಭರವಸೆ ನೀಡುತ್ತೇನೆ. ಕಾನಿಪ ಧ್ವನಿ ಜಿಲ್ಲಾ ಉಪಾಧ್ಯಕ್ಷರಾದ ಡಾಕ್ಟರ್ ಸಿದ್ದು ಕಲ್ಲೂರವರು ಮತ್ತು ನಮ್ಮ ಪಡ್ಶೆಟ್ಟಿ ಸರ್, ಬಸವರಾಜ್ ಪಡ್ಶೆಟ್ಟಿ ಸರ್ ಅನುಮೋದನೆ ಮೇರೆಗೆ ಅವರು ಸಂಘಟನೆಯಲ್ಲಿ ಚತುರರು, ಒಳ್ಳೆಯವರು. ಅವರು ಸಾವಿರಾರು ಜನರಿಗೆ ಕೂಡಿಸಿ ಸಂಘಟಕರಾಗಿ ಬೆಳೆಯುವ ಇಚ್ಛೆಯಿಂದ ಈಗ ಐದಾರು ತಾಲೂಕುಗಳಲ್ಲಿ ತಮ್ಮ ಕಾರ್ಯಕರ್ತರನ್ನು ಕೂಡಿಸಿ ನಮ್ಮ ಧ್ವನಿ ಸಂಘಕ್ಕೆ ಬೆಂಬಲ ನೀಡುತ್ತಿರೋದು ನಮಗೆ ಬಹಳ ಖುಷಿ ವಿಚಾರ. ಈ ಹಿಂದೆ ಬದಲವರು ಅಫ್ಜಲ್ಪುರ್ ಮತ್ತು ಗುಲ್ಬರ್ಗ ಜಿಲ್ಲೆಗಳಿಂದ ಪರಿಚಿತರಾದವರು ಬಿಜಾಪುರ ಜಿಲ್ಲೆಗೆ ಧ್ವನಿ ಸಂಘಟನೆಗೆ ಇಷ್ಟೊಂದು ಬೆಂಬಲ ನೀಡುತ್ತಿರೋದು ನಮಗೆ ಬಹಳ ಖುಷಿ ವಿಚಾರ. ಈ ವಿಚಾರವಾಗಿ ಅವರ ಎಲ್ಲ ತಾಲೂಕುಗಳ ಕಮಿಟಿಗಳಿಗೆ ನಾವು ಬೆಂಬಲ, ಪ್ರತಿ ಅವರ ರಿಪೋರ್ಟರ್ ಇರ್ಬೋದು, ಅವರ ಸಹ ಕಾರ್ಯಕರ್ತರು, ಸಹೋದ್ಯೋಗಿಗಳು, ಸದಸ್ಯರು, ಇದರಲ್ಲಿ ಸದಸ್ಯರಿಗೂ ಅಧ್ಯಕ್ಷ ಸ್ಥಾನ ಇದ್ದಂಗೆ ಉಪಾಧ್ಯಕ್ಷ ಆದರೂ ನಾನೇನು ಬರಲಿಲ್ಲ, ನಾನು ಸದಸ್ಯನಾಗೆ ಉಪಾಧ್ಯಕ್ಷನಾಗಿನಿ. ಅವರು ಮುಂದಿನ ದಿನಮಾನದಲ್ಲಿ ಅವರನ್ನು ಜಿಲ್ಲಾ ಕಮಿಟಿಯಲ್ಲಿ ನಾವೊಂದು ಒಳ್ಳೆಯ ಅಧ್ಯಕ್ಷರು ನೇಮಕ ಆಗಿದೆ. ಈಗ ನಮ್ಮ ಜಿಲ್ಲಾ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಶ್ರೀಕಾಂತ್ ಪೂಜಾರಿ ಅವರಿಗೆ ಸನ್ಮಾನ ನಮ್ಮ ದೇವರಹಿಪ್ಪರಗಿ ತಾಲೂಕು ಅಧ್ಯಕ್ಷರಿಂದ ಆಗಿದೆ.
ಜಿಲ್ಲಾಧ್ಯಕ್ಷ, ತಾಲೂಕಾಧ್ಯಕ್ಷ. ನೆಕ್ಸ್ಟ್ ನೀವು ಬರ್ರಿ, ನೀ ಬಾ.
ಬರ್ರಿ, ನೀವು ಬರ್ರಿ. ಸನ್ಮಾನ ಮಾಡಬೇಕಾಗಿ ವಿನಂತಿ.
ಏ ಬರ್ರಿ, ನೀವು ಫೋಟೋದಾಗ ಬರ್ರಿ, ನೀವು ಹಿಂಗೆ ನಿಂದಿರಬಾರ್ದು. ಏ ಹಾರ ಹಾಕ್ರಿ.
ಅದೇ ಇದು ಸಿಗಲ್ಲ.
ಏ ನಮ್ಮ ಉಪಾಧ್ಯಕ್ಷರು ಕಾಣಬೇಕು ತಡಿ.
ಕಾಣೋದು ಬೇಡ, ನೀವು ಇದ್ರೆ ಸಾಕು. ನಮಗೆ ಕಾಣೋರು ಬೇಕಿಲ್ಲ, ಕಾಣಲಾರ್ದವ್ರು ಬೇಕು ಸಂಘಟನೆ.
ಹೆಸರು ಸರ್ ಹೇಳ್ತಾರೆ ಹೆಸರು.
ಈ ಸಮಯದಲ್ಲಿ ಹಾಜರಿದ್ದ ಎಲ್ಲ ಸದಸ್ಯರಿಗೂ ಕೂಡ ಈಗ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ಈಗ ನಮ್ಮ ಜಿಲ್ಲಾ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಇಮಾಮ್ ಕಾಳ್ಗಿಯವರ ಸನ್ಮಾನ ಆಗ್ತಾ ಇದೆ. ಈಗ ಎಲ್ಲ ಪದಾಧಿಕಾರಿಗಳು ಸನ್ಮಾನ ಮಾಡಿ.
ಸರ್ ಹೇಳ್ತಾರೆ ಹೆಸರು.
ಈ ಸಮಯದಲ್ಲಿ ಹಾಜರಿದ್ದ ಎಲ್ಲ ಸದಸ್ಯರಿಗೂ ಕೂಡ ಈಗ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ಈಗ ನಮ್ಮ ಜಿಲ್ಲಾ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಇಮಾಮ್ ಕಾಳ್ಗಿಯವರ ಸನ್ಮಾನ ಆಗ್ತಾ ಇದೆ. ಈಗ ಎಲ್ಲ ಪದಾಧಿಕಾರಿಗಳು ಸನ್ಮಾನ ಮಾಡಿ.
ರೇವಣಸಿದ್ದಯ್ಯ ಹಿರೇಮಠ ಅವರಿಗೆ ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾದ
ಅಧ್ಯಕ್ಷರಿಲ್ಲಿದ್ದಾರೆ.
ಡಾಕ್ಟರ್ ಸಿದ್ದು ಕಲ್ಲೂರವರು ಸನ್ಮಾನಿಸಿ ಗೌರವಿಸಿದರು. ಹೋರಾಟ ನಮ್ಮ ಕಾನಿಪ ಧ್ವನಿಯ ಪರವಾಗಿ ಸತತವಾಗಿ ದುಡಿಯುತ್ತಿರುವ ಮಂಜುನಾಥ್ ಸಾತ್ಯಾಳ್ ಅವರಿಗೆ ನಮ್ಮ ಡಾಕ್ಟರ್ ಸಿದ್ದು ಕಲ್ಲೂರವರು ಸನ್ಮಾನಿಸುತ್ತಿದ್ದಾರೆ. ಅವರಿಗೆ ಸಿದ್ದು ಕಲ್ಲೂರವರು ಸನ್ಮಾನಿಸಿ ಗೌರವಿಸುತ್ತಿದ್ದಾರೆ.
ನಮ್ಮ ಸಂಘಟನೆಯ ಹಾಗೂ ತಮ್ಮ ತಮ್ಮ ಎಲ್ಲ ಕಾರ್ಯನಿರತ ಪತ್ರಕರ್ತರಲ್ಲಿ ತಾವು ಧ್ವನಿ ಪತ್ರಿಕೆಯಲ್ಲಿ ತಮ್ಮನ್ನು ತಾವು ತೊಡ್ಕೊಂಡು ತಮ್ಮ ಕೆಲಸಗಳನ್ನು ಬದಿಗಿಟ್ಟು ಬರೀ ಸಂಘಟನೆಯನ್ನು ಮಾಡೋದು ಬೇಡ, ನಿಮ್ಮ ಕೆಲಸವನ್ನು ನಿಮ್ಮ ಮನೆ ನೋಡ್ಕೋಬೇಕು, ಸಾಮಾಜಿಕವಾಗಿ ನೋಡಬೇಕು, ಆರ್ಥಿಕವಾಗಿ ನೋಡ್ಕೋಬೇಕು ನೀವು ನೀವೆಲ್ಲ.
ಜರಿ.
ಹಾಗಾಗಿ ಬರುವ ದಿನಗಳಲ್ಲಿ ಈ ಇಂದು ಮೊದಲನೇ ಸಲ ಭೇಟಿ ನೀಡಿ ಇವತ್ತು ಭಾಳ ಖುಷಿ ಅನ್ನಿಸ್ತದ. ಮುಂಬರುವ ದಿನಗಳಲ್ಲಿ ಚಾಚು ತಪ್ಪದೆ ನಮ್ಮ ಸಂಘಟನೆಗೆ ಯಾವುದೇ ಕಪ್ಪು ಚುಕ್ಕಿ ಬರದ ಹಾಗೆ ನೋಡಿಕೊಂಡು ನಮ್ಮ ಹಿರಿಯರು ನಮ್ಮ ಜೊತೆ ಇದ್ದಾರೆ, ರಾಜ್ಯಾಧ್ಯಕ್ಷರಿದ್ದಾರೆ, ನಮ್ಮ ಸಿದ್ದು ಅಂತ ಅನುಭವಿಗಳಿದ್ದಾರೆ, ಜಿಲ್ಲಾ ಉಪಾಧ್ಯಕ್ಷರು. ಹಾಗೆ ನಾವುಗಳೆಲ್ಲ ತಮ್ಮಿಂದ ಇರ್ತೀವಿ. ಈ ನಮ್ಮ ಸಂಘವನ್ನು ಮುಂದೆ ನಡೆಸಿ ದೋಣಿ ಸಾಗಿ ದಡವನ್ನು ಸೇರಿ ಅಂತ ಹೇಳುತ್ತಾ ನಾನು ಇಲ್ಲಿ ಈ ಕಾರ್ಯಕ್ರಮ ಹಾಗೂ ನನ್ನ ಚಿಕ್ಕ ಭಾಷಣ ಮುಗಿಸ್ತೇನೆ ಅಂತ ನಾನು ತಮಗೆ ಹೇಳುತ್ತೇನೆ.
ಅವರಿಗೆ ಸಿದ್ದು ಕಲ್ಲೂರವರು ಸನ್ಮಾನಿಸಿ ಗೌರವಿಸುತ್ತಿದ್ದಾರೆ.